BBMPNEWS ನೈನ್ಗೆ ಸ್ವಾಗತ.
ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಇವತ್ತು ಏನು ಇಲ್ಲಿ ಮಂಡ್ಯ ಜಿಲ್ಲೆ ಮಂಡ್ಯ ಡಿ ಸಿ ಆಫೀಸ್ ಕಚೇರಿ ಮುಂದೆ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಸಂಯುಕ್ತ ಹೋರಾಟ ಒಂದು ಏನು ನಡೀತಾ ಇದೆ ದೆಹಲಿಯಲ್ಲಿ ಹೋರಾಟ, ನಲವತ್ತೆಂಟು ದಿನದಿಂದ ಉಪವಾಸ ಸತ್ಯಾಗ್ರಹ ಥರ ಸತ್ಯಾಗ್ರಹ ಮಾಡ್ತಿರೋ ದಲ್ಲೇವಾಲ ಅವರು ಅವರು ಹಲವಾರು ಹಕ್ಕೊತ್ತಾಯಗಳಿವೆ. ಅದರಲ್ಲಿ ರೈತರಿಗೆ ಬೆಂಬಲ ಬೆಲೆ ಮತ್ತು ಏನು ಪಾಲಿಸಿಗಳಿದ್ವು, ರೈತ ವಿರೋಧಿ ಕಾನೂನುಗಳು, ಅದನ್ನು ಹಿಂದಕ್ಕೆ ತೆಗಿಬೇಕು ಅನ್ನೋದ್ರ ಬಗ್ಗೆ ಇದನ್ನೆಲ್ಲ ಇಟ್ಕೊಂಡು ಹೋರಾಟ ಮಾಡ್ತೀವಿ. ನಾವುಗಳು ಅಲ್ಲಿ ಅವ್ರಿಗೆ ಬೆಂಬಲವಾಗಿ ಇಲ್ಲಿ ಒಂದು ಬೆಂಬ ಹೋರಾಟನ ಹಮ್ಮಿಕೊಂಡಿದ್ದೀವಿ.
ಸರ್, ನಿರಂತರವಾಗಿ ರೈತರ ಮೇಲೆ ಕೇಂದ್ರ ಸರ್ಕಾರ ದೌರ್ಜನ್ಯ ನಡೆಸ್ತಾ ಇದೆ.
ದೌರ್ಜನ್ಯ ಅಂದರೆ ಈಗ ಅವರ ಏನು ಅವ್ರಿಗೇನು ಸಮಸ್ಯೆಗಳೇನಿದೆ ಅದನ್ನು ಇಮಿಡಿಯೇಟಾಗಿ ಪರಿಹಾರ ಕೊಡಬೇಕಾಗಿರೋಂಥದ್ದು. ಅದ್ರ ಜೊತೆಗೆ ಮೈಕ್ರೋ ಫೈನಾನ್ಸಿಂಗ್ ಬಗ್ಗೆನೂ ಮ ಕೇಳ್ತಾರೆ, ಅದ್ರ ಬ ಅದೂ ಹಾವಳಿಗಳು ಜಾಸ್ತಿ ಆಗ್ತದೆ ಹಳ್ಳಿಯಲ್ಲಿ ನಮ್ಮ ಜನರು. ಅದಕ್ಕೆ ಇವತ್ತು ಏನು ಇಲ್ಲಿ ಮಂಡ್ಯ ಜಿಲ್ಲೆ ಮಂಡ್ಯ ಡಿ ಸಿ ಆಫೀಸ್ ಕಚೇರಿ ಮುಂದೆ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಸಂಯುಕ್ತ ಹೋರಾಟ ಒಂದು ಏನು ನಡೀತಾ ಇದೆ ದೆಹಲಿಯಲ್ಲಿ ಹೋರಾಟ, ನಲವತ್ತೆಂಟು ದಿನದಿಂದ ಉಪವಾಸ ಸತ್ಯಾಗ್ರಹ ಥರ ಸತ್ಯಾಗ್ರಹ ಮಾಡ್ತಿರೋ ದಲ್ಲೇವಾಲ ಅವರು ಅವರು ಹಲವಾರು ಹಕ್ಕೊತ್ತಾಯಗಳಿವೆ. ಅದರಲ್ಲಿ ರೈತರಿಗೆ ಬೆಂಬಲ ಬೆಲೆ ಮತ್ತು ಏನು ಪಾಲಿಸಿಗಳಿದ್ವು, ರೈತ ವಿರೋಧಿ ಕಾನೂನುಗಳು, ಅದನ್ನು ಹಿಂದಕ್ಕೆ ತೆಗಿಬೇಕು ಅನ್ನೋದ್ರ ಬಗ್ಗೆ ಇದನ್ನೆಲ್ಲ ಇಟ್ಕೊಂಡು ಹೋರಾಟ ಮಾಡ್ತೀವಿ. ನಾವುಗಳು ಅಲ್ಲಿ ಅವ್ರಿಗೆ ಬೆಂಬಲವಾಗಿ ಇಲ್ಲಿ ಒಂದು ಬೆಂಬ ಹೋರಾಟನ ಹಮ್ಮಿಕೊಂಡಿದ್ದೀವಿ.
ಸರ್, ನಿರಂತರವಾಗಿ ರೈತರ ಮೇಲೆ ಕೇಂದ್ರ ಸರ್ಕಾರ ದೌರ್ಜನ್ಯ ನಡೆಸ್ತಾ ಇದೆ.
ದೌರ್ಜನ್ಯ ಅಂದರೆ ಈಗ ಅವರ ಏನು ಅವ್ರಿಗೇನು ಸಮಸ್ಯೆಗಳೇನಿದೆ ಅದನ್ನು ಇಮಿಡಿಯೇಟಾಗಿ ಪರಿಹಾರ ಕೊಡಬೇಕಾಗಿರೋಂಥದ್ದು. ಅದ್ರ ಜೊತೆಗೆ ಮೈಕ್ರೋ ಫೈನಾನ್ಸಿಂಗ್ ಬಗ್ಗೆನೂ ಮ ಕೇಳ್ತಾರೆ, ಅದ್ರ ಬ ಅದೂ ಹಾವಳಿಗಳು ಜಾಸ್ತಿ ಆಗ್ತದೆ ಹಳ್ಳಿಯಲ್ಲಿ ನಮ್ಮ ಜನರು. ಅದಕ್ಕೆ.